ಸೇವೆ ಮಾಡಕ ಊರಾಗಿನ ಮಂದಿ ಅದಾರಪ್ಪ. ಇಲ್ಲಿದ್ದೆಲ್ಲ ಉಪಾಧ್ಯಾಪ್ತಾನೆ ಎದಕ್ ಬೇಕು ಇವಕ್ಕ? ಸ್ವಲ್ಪ ಖಬರ್ ನಿಮ್ಮವ್ರು ನಿಮಗ ನೋಡ್ ಗಂಟಲ್ದಾಗ ಕೋಳಿ ಸಿಕ್ಕೊಂಡು ಹೊಂಟು ಬಿಡ್ತಾನ. ಅವ ಯಾರು ಯಾರು ಸಂಬಂಧ ಪಡ್ದಾಡಕತ್ತಾನ?
ಮಕ್ಕಳು
ಪಾಪ ಅವ ನಿಮ್ಮ ಅಣ್ಣ ಭೋಸುಡಿಕೆ.
ಇಬ್ಬರಿಗೂ ಬುದ್ಧಿವಾದ ಹೇಳಿದ ಮಗನ, ಮತ್ ಮ್ಯಾಗ ನನಗ್ ಬೋಸಡಿಕೆ.
ಅಪ್ಪ, ಅನ್ನ ಹಾಕೋದಣಿ ನಾ ಇವನಿಗೆ ಬೈದಿದ್ದು.
ಲೇ, ಮೊದಲು ಬೈ, ಆಮೇಲೆ ನನ್ನ ಬಗ್ಗೆ ಪ್ರಚಾರ ಮಾಡು.
ಇಪ್ಪಟ್ಟು ಸುದ್ದ ಮಾಡ್ತೀನಿ ನೋಡು.
ಹಾ.
ಭೋಸುಡಿಕೆ ನಿಮ್ಮ ಅಣ್ಣ ಅಲ್ಲಿಂದ ಅಲ್ಲೇ ಸಾಪ್ ನಂದು.
ಮೊದಲಿಂದ ಬೇಸಿತ್ತ ರಾಡಿನ ಹಿಡಿಸಿದ ಮಗ.
ಯಾಕೆ?
ಮತ್ತ ಬೈತಲ್ಲೇ.
ಬೈಯುದ ಬೇಡ, ಕ್ಯಾನ್ಸಲ್.
ಕ್ಯಾನ್ಸಲ್.
ಅವಂದು ಎಲೆಕ್ಷನ್ ಪ್ರಚಾರ ಐತಿ, ಸ್ವಲ್ಪ ಪ್ರಸಾರ ಮಾಡಕ್ ಕೊಡ್ರಿ. ಇಲ್ಲಿ ಎದಕ್ ಬಂದೀವಿ ನಾವು? ಶೇಂಗಾ ಹರಿಯಕ್ ಬಂದೀವೇನ್ರಲ್ಲೇ? ಬಾಯ್ ಬಿಟ್ರೆ ಬಾಯ ಮೊಳಕೆ ತುರುಕ್ ಬಿಡ್ತೀನಿ. Same to you. ನೀ ಮಾತಾಡ್ಯಪ್ಪ.
ಹಾ.
ಯಾವ ಮಗ ಅಡ್ಡ ಬಂದ್ರ ನನಗೆ ಹೇಳ.
ಆಯ್ತು.
ಆಲೆ ಅವನ ಕಡದೆ ನಂದೆ.
ಹಾ.
ಮಾತಾಡ್ನಿ. ನಾಳೆ ನಿಮ್ಮ ಮನಿ ಕಟ್ಟಿಸ್ಕೊಡ್ತಾನ್ರಿ ಅವ. ಯಾರು ಕಟ್ಟಿಸ್ಕೊಡ್ತಾರ ನಿಮ್ಮವ್ರು ನಿಮ್ಮ ಮನಿ? ಜಂತ ಮನಿ ಇಲ್ಲಾರ್ದ ಪರದೇಶ ನನ್ನ ಮಕ್ಕಳ ಹೊಯ್ದೊಂದು.
ಲಕ್ಕಪ್ಪಣ, ಮಾತಾಡ್ತೀನಿ, ಸಮಾಧಾನ.
ಏನ್ ಸಮಾಧಾನ? ನೀವು ಹೊಟ್ಟೆ ಉರಿತೈತೆ ನಮ್ದು. ಹೊಟ್ಟಿಗೆ ಏನ್ ಸಗಣಿ ಗಿಗಣಿ ತಿಂತಾವೇನು ನಾವು ನೀವು?
ಇರ್ಲಿ ಇರ್ಲಿ.
ಮಾತಾಡ್ರಿ ನೀವು. ನಾಳೆ ನಿಮ್ಮ ಮದುವೆ ಮಾಡಿಸ್ತಾನ್ರಲ್ಲ ಅವ. ಯಾರು ಮಾಡಿಸ್ತಾರೆ ನಿಮ್ಮವ್ರು ನಿಮ್ಮ ಮದುವೆ? ಇರುದು ಇದ್ದಿಟ್ಟು ಅದ್ರ ನಿಮ್ಮವ್ರ ಮಂಗಳ ಗ್ರಹದಿಂದ ತಪ್ಪಿಸ್ಕೊಂಬಂದಂಗ.
ಸಮಾಧಾನ.
ಮಾತಾಡ್ರಿ ನೀವು.